ಈಗ ಒಂದು ರೀತಿಯ ಮೋಡ ಕವಿದಂಥ ವಾತಾವರಣ, ಥಂಡಿ, ಆಗಾಗ ಜಿಟಿ ಜಿಟಿ ಮಳೆ, ಇಂಥ ಸಂದರ್ಭದಲ್ಲಿ ನಾವೆಲ್ಲೋ ಪ್ರಯಾಣ ಹೋಗಿ ಬರ್ತೀವಿ ಅಥವಾ ಗಂಟ್ಲು ನೋಯ್ತಾ ಇದೆ ಅಂಥ ಸಂದರ್ಭದಲ್ಲಿ ನಾವು ಒಂದು ಅರಿಶಿಣದ ಕಷಾಯವನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲಿ ಒಂದು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಅರ್ಧ ಚಮಚದಷ್ಟು ಅರಿಶಿಣವನ್ನು ತೊಗೊಂಡಿದ್ದೀನಿ. ಇದು ನಾಲ್ಕೈದು ಕಾಳು ಮೆಣಸು, ಇದನ್ನು ಜಜ್ಜಿ ಹಾಕ್ತೀನಿ. ಮೆಣಸಿನ ಪುಡಿಯನ್ನು ಅರಿಶಿಣದ ಜೊತೆ ಸೇರಿಸ್ಕೊಂಡಿದ್ದೀನಿ. ಅರಿಶಿಣ ಚೆನ್ನಾಗಿರೋ ಅರಿಶಿಣವನ್ನು ತಗೊಳ್ಬೇಕು. ಇದನ್ನು ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಬತ್ತುವಷ್ಟು, ಅರ್ಧ ಮುಕ್ಕಾಲು ಲೋಟ ಆಗೋಷ್ಟು ಬತ್ತಿಸ್ಕೊಳ್ಳೋಣ. ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಹಾಲು ಆಗಿರೋದ್ರಿಂದ ಉಕ್ಕಿ ಬರೋ ಸಾಧ್ಯತೆ ಇದೆ. ಇದಕ್ಕೆ ನಾನು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನಮಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಬೇಕೋ ಅಷ್ಟು ಅಂತಂದರೆ ಇಲ್ಲಿ ನಿಮಗೆ ತುಂಬ ಕಫ ಕಟ್ಕೊಂಡಿದ್ರೆ ಜಾಸ್ತಿ ಸಿಹಿ ಮಾಡಿ ತೊಗೊಳ್ಳಿ, ಇಲ್ಲ ಅಂತಂದರೆ ಸಾಧಾರಣ ಸಿಹಿ ಇರಲಿ. ಕಲ್ಸಕ್ಕರೆ ಹಾಕೋದು, ಕೆಂಪು ಕಲ್ಸಕ್ಕರೆ ಹಾಕೋದು ಬಹಳ ಒಳ್ಳೆಯದು. ಸಾಧ್ಯವಾದರೆ ಅದನ್ನೇ ಬಳಸಿ. ಸಕ್ಕರೆಯನ್ನು ಹಾಕಿದ ಮೇಲೆ ಹೆಚ್ಚು ಸಮಯ ಕುದಿಸೋದು ಬೇಡ. ಇದನ್ನು ಆಫ್ ಮಾಡ್ಕೊಂಬಿಡೋಣ. ಇದನ್ನು ಸೋಸ್ಕೊಳ್ಳೋಣ. ಈಗ ಸ್ವಲ್ಪ ಕೆನೆ ಕಟ್ಟಿದ ಹಾಗಾಗಿರುತ್ತೆ. ಇದು ಬೆಳಗ್ಗೆ ನಾವು ಎದ್ದು ಕೂಡಲೇ ಮತ್ತು ರಾತ್ರಿ ಮಲಗೋ ಮುಂಚೆ ನಾವು ಒಂದೆರಡು ದಿವಸ ತೊಗೊಂಡ್ರೆ ಬಹಳ ಒಳ್ಳೆಯದು. ನಾವೆಲ್ಲರೂ ಹೋಗಿ ಬಂದಿದ್ದೀವಿ, ಮಳೆಯಲ್ಲಿ ನೆಂದಿದ್ದೀವಿ, ಗಂಟಲು ಏನೋ ಒಂಥರ ಆಗ್ತಾಯಿದೆ, ಇದಕ್ಕೆಲ್ಲ ಬಹಳ ಒಳ್ಳೆಯ ಒಂದು ಔಷಧಿ. ಇದನ್ನು ಮಾಡಿಕೊಂಡು ಕುಡೀರಿ, ನಿಮಗೆ ಗೊತ್ತಾಗುತ್ತೆ ಗಂಟಲು ಸೋಂಕಿದ್ದಾಗ ಎಷ್ಟು ಆರಾಮ್ ಅನಿಸುತ್ತೆ, ದೇಹಕ್ಕೆ ಹಿತ, ಗಂಟಲಿಗೆ ಹಾಯ್ ಎನಿಸುವಂತಹ ಒಂದು ಅನುಭವ ಎಲ್ಲ ಈ ಕಷಾಯದಲ್ಲಿ ಸಿಗತ್ತೆ. ಎಸ್, ಜಾಸ್ತಿ ಇದ್ದಾಗ ಹಾಲನ್ನು ಜಾಸ್ತಿ ಹಾಕಬೇಡಿ, ಕಡಿಮೆ ಹಾಕೊಳ್ಳಿ, ನೀರಿನ ಅಂಶ ಜಾಸ್ತಿ ಇರಲಿ. ಹಾಗೆ ಕಫ ಜಾಸ್ತಿ ಇದ್ದಾಗ ನಮಗೆ ಸಕ್ಕರೆ ಜಾಸ್ತಿ ಬೇಕು. ಈ ರೀತಿಯಲ್ಲಿ ನಾವು ಅದನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ನಮಗೆ ಪರವಾಗಿಲ್ಲ, ಹೀಗೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಕಷಾಯವನ್ನು ಮಾಡಿಕೊಂಡು ಸಕ್ಕ ಸಿಹಿಯನ್ನು ಕಡಿಮೆ ಹಾಕ್ಕೊಂಡಾಗ ಸ್ವಲ್ಪ ಆಗಿರುವಂಥ ಥಂಡಿ, ತಲೆಭಾರ ಎಲ್ಲಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಾಡಿಕೊಂಡು ಕುಡಿದು ನೋಡಿ. ನನ್ನ ಹೆಚ್ಚಿನ ಔಷಧಿ ಇದೇನೆ, ಮಾತ್ರೆಗಳಿಲ್ಲದೆ ನನ್ನನ್ನು ನಾನು ಕಾಪಾಡ್ಕೊಳ್ಳೋದು ಅಂದರೆ.